ಕೇಪಲ ಗೊತ್ತುಂಟು. ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನಂತೂ ತುಂಬಾ ಚೆನ್ನಾಗಿದ್ದೇನೆ. ನಮಸ್ತೆ, ಪಂಚಾಮೃತ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೇವೆ. ಇವತ್ತು ನಾನು ಮೊನ್ನೆ ಹಲಸಿನ ಮೇಳಕ್ಕೆ ಹೋಗಿದ್ದೆ ಅಲ್ಲ, ಅಲ್ಲಿಂದ ಏನೆಲ್ಲ ತಂದಿದ್ದೇನೆ ಅಂತ ನಿಮಗೀಗ ತೋರಿಸ್ತೇನೆ. ಈಗ ಮೊದಲಿಗೆ ನೋಡಿ ಅಂತೆ, ಇದು ನನ್ನ ಮಗಳಿಗೊಂದು ಸ್ಕರ್ಟ್,
ಪರ್ಪಲ್ ಕಲರ್.
ಇದಕ್ಕೆ ನಾನು 200 ಕೊಟ್ಟೆ. ಹಾಗೆ ಇದೊಂದು ಪೆನ್, ಇದಕ್ಕೆ 30 ರುಪೀಸ್ ಅಂತೆ. ಕರೆಕ್ಟ್ ತೋರಿಸ್ತಾಳೆ ನಾನು, ಆಯಿತಾ? ಹಾಗೆ ಇದೊಂದು ಟೀ ಶರ್ಟ್ ನೋಡ್ಬೋದು ನೀವು. ಇದಕ್ಕೆ ನಾನು 250 ಕೊಟ್ಟೆ. ಇದು ನನ್ನ ಮಗಳಿಗೆ. ಹಾಗೆ ಒಂದು ನನಗೆ ಸಹ ತಗೊಂಡೆ, ಇದು ಅಷ್ಟೇ 250. ನೋಡಿ ಈ ಥರ ಉಂಟು. ಹಾಗೆ ಇದೊಂದು ಕ್ಲಿಪ್ ಅವಳು ಬೇಕಂತಲೇ ಕೇಳ್ತಾ ಇದ್ಲು, ಮತ್ತು ಲಾಸ್ಟಿಗೆ ಇದು ಸಿಕ್ಕಿತ್ತು ನೋಡಿ ಈ ಥರ. ಇದೊಂದು ಬ್ರಾಸ್ಲೆಟ್. ಹಾಗೆ ನಂದು ಗೆಜ್ಜೆ ಕಟ್ಟಾಗಿತ್ತು, ಅದಕ್ಕೆ ನಾನೊಂದು ಸಿಂಗಲ್ ಈ ಥರದ್ದು ತಗೊಂಡೆ. ಇದಕ್ಕೆ 50 ರುಪೀಸ್. ಹಾಂ, ಬ್ರಾಸ್ಲೆಟ್ ಇದನ್ನ ರೇಟ್ ಹೇಳಿಲ್ಲ ಅಲ್ವಾ, ಅದಕ್ಕೆ ಸಹ 50 ಆಯಿತಾ. 50ಗಿಂತ ಕಡಿಮೆದು ಯಾವುದು ಇರಲಿಲ್ಲ. ಎಂತ ತಿನ್ನೋದು ಎಂತ ಇದ್ರೂ ಸಹ 50 ರುಪೀಸೇ. ಹಾಗೆ ಇದು ನನ್ನ ಮಗಳೊಂದು ತಗೊಂಡ್ಲು, ಇದಕ್ಕೆ 100 ಹಾಕ, ಅವಳಿಗೆ ಅದು ಬೇಕಂತೆ. ಹಾಗೆ ಅವಳ ಹತ್ರ ಬೆಲ್ಟ್ ಇರಲಿಲ್ಲ, ಅದಕ್ಕೆ ನಾನೊಂದು ಬೆಲ್ಟ್ ತಗೊಂಡೆ ಅಲ್ಲ ಜೀನ್ಸಿಗೆ. ಅದು ಮುಂಚೆದಿದ್ದದಕ್ಕೆ ಕಟ್ಟಾಗಿತ್ತು, ಇದಕ್ಕೆ ನಾನು 100 ರುಪೀಸ್ ಕೊಟ್ಟೆ. ಮತ್ತು ನಾನೊಂದು ಇದು ತಗೊಂಡು ಬಂದೆ ಆಯಿತಾ. ಇದೆಂತ ಅಂದರೆ ಹೀಗೆ ಮಸಾಜ್ ಮಾಡಲಿಕ್ಕೆ ಅಂತೆ. ನನಗೆ ಯಾವಾಗಲೂ ಹೂ ಕೊಯ್ದು ಹಾಗೆ ಹುಲ್ಲೆಲ್ಲ ತೆಗಿತಾ ಇರ್ತೇನೆಲ್ಲ, ಕೈಯೆಲ್ಲ ನೋವು ಬಂದುಬಿಡುತ್ತೆ. ಹೀಗೆ ಮಸಾಜ್ ಮಾಡಿದರೆ ಎಲ್ಲ ರಿಲ್ಯಾಕ್ಸ್ ಆಗ್ತದೆ ಅಂತ ಹೇಳಿದರು, ಒಳ್ಳೆಯದಾಗ್ತದೆ. ಹಾಗೆ ಇದೊಂದು, ಇದಕ್ಕೆ ನಾನು 250 ಕೊಟ್ಟೆ. ಜಾಸ್ತಿ ಏನು ತರಲಿಲ್ಲ, ನಮ್ಮ ಹತ್ರ ಹಣ ಸಹ ಬೇಕಲ್ಲ, ಅಲ್ಲಿ ಅದು ಇದು ಅಂತ ನೋಡುವಾಗೆಲ್ಲ ಬೇಕಂತ ಅನಿಸ್ತಾ ಉಂಟು. ಹಾಗೆ ಇದೊಂದು ಫ್ರೂಟ್ ತಂದೆ, ಇದು ನಾನು ಅರ್ಧ kg ತಂದೆ, ರಂಬುಟಾನ್ ಅಂತ ಹೇಳ್ತಾರೆ ಅಲ್ವಾ. ಇದನ್ನು ನಾನು ಅರ್ಧ kg ತಗೊಂಡು ಬಂದೆ. ಅರ್ಧ kgಗೆ ನಾನು 150 ಕೊಟ್ಟೆ. 1 kgಗೆ 1 kg ತಗೊಳ್ಳಿಲ್ಲ, ತುಂಬ ಟೇಸ್ಟ್ ಇರುತ್ತೆ. ಹಾಗೆ ಸ್ವಲ್ಪ ಬೀಜಗಳನ್ನು ತಂದಿದ್ದೇನೆ. ನಾವು ಕೃಷಿಯವರಾಗಿ ಅಲ್ಲ, ಎಲ್ಲಿಗೆ ಹೋದರೆ ಸಹ ಸ್ವಲ್ಪ ಬೀಜ. ಮತ್ತು ಅದು ಹಲಸಿನ ಮೇಲೆ ಅಂದರೆ ಅದರಲ್ಲಿ ಹಲಸಿದ್ದೆಲ್ಲ ಜಾಸ್ತಿ ಇರಲೇ ಇಲ್ಲ ಆಯಿತಾ, ಬೇರೆ ಎಲ್ಲ ಇದ್ದದ್ದು, ಫ್ಯಾನ್ಸಿ ಐಟಮು, ಡ್ರೆಸ್, ಟಾಪ್ಸ್ ಆ ಥರವೇ ಜಾಸ್ತಿ ಇದ್ದದ್ದು. ಹಾಗೆ ನಾನೊಂದು ಹಾಗಲಕಾಯಿದು ಬೀಜ ತಗೊಂಡು ಬಂದೆ.
ಮತ್ತೊಂದು ಪಡವಲಕಾಯಿದು ಬೀಜ ತಗೊಂಡು ಬಂದೆ. ಮತ್ತು ಸೌತೆಕಾಯಿದು ನೋಡಬೇಕು ಇದನ್ನೆಲ್ಲ ಹಾಕಿ. ಈಗ ಮಳೆಗಾಲದಲ್ಲೆಲ್ಲ ಹಾಕಬೇಕಲ್ಲ ಬೀಜ ಎಲ್ಲ. ನಾನು ಕೆಲವು ಬೀಜ ಹಾಕಿದ್ದೇನೆ, ಹಾಗೆ ಇದು 3 ಬೀಜ ತಗೊಂಡು ಬಂದೆ. ಇವತ್ತು ವಿಡಿಯೋ ಮಾಡಬೇಕಾದ್ರೆ ನನ್ನ ಮಗಳು ಸಹ ಇದ್ದಾಳೆ. ಅಂದರೆ ಇವತ್ತು ಅವರಿಗೆ ರಜೆ ಅಲ್ವಾ, ಇವತ್ತು ಬಕ್ರೀದ್, ಹಾಗೆ ಅವಳಿಗೆ ಸಹ ರಜೆ ಇತ್ತು. ಹಾಗೆ ಇವತ್ತೆಲ್ಲ ವೀಡಿಯೋಗೆಲ್ಲ ನನಗೆ ಅವಳು ತುಂಬ ಹೆಲ್ಪ್ ಮಾಡ್ತಾ ಇದ್ದಾಳೆ. ಕೆಲವರು ಅವಳ ಹೆಸರು ಕೇಳಿದಿರಿ, ಅವಳ ಹೆಸರು ಅವನಿ ಅಂತ. ಅವಳೀಗ 7th standard ಓದ್ತಾ ಇದ್ದಾಳೆ. ಹಾಗೆ ಇದರಲ್ಲಿ ನಾನು ಮೊನ್ನೆದು ಉಳಿದ ವೀಡಿಯೋ ಸ್ವಲ್ಪ ನಾನು ಹಾಕಿರಲಿಲ್ಲ ಅಲ್ವಾ, ಪಾರ್ಟ್ 2 ಅಲ್ಲಿ ಹಾಕ್ತೇನೆ ಅಂತ ಹೇಳಿದ್ದೇನೆ ಅಲ್ವಾ ಹಲಸಿನ ಮೇಲೆ, ಅದನ್ನು ನಾನು ಕಂಟಿನ್ಯೂ ಮಾಡ್ತೇನೆ. ಹಾಗೆ ಹೀಗೆ ನಮಗೆ ಸಪೋರ್ಟ್ ಮಾಡ್ತಾ ಇರಿ, ನಿಮ್ಮ ಸಪೋರ್ಟ್ ಹೀಗೆ ಬೇಕು, ಅದರಿಂದ ನಿಲ್ಲಿ ಸಹ. ಹಾಗೆ ನಾನು ಇದನ್ನು ನಿಮಗೆ ತೋರಿಸಲಿಕ್ಕೆ ಮರೆತಾಯ್ತು. ಇದೆಂತ ಅಂದರೆ ಹೀಗೆ ಲಿಂಬೆಹಣ್ಣು, ಅದು ನಾನು ವೀಡಿಯೋದಲ್ಲಿ ಅವರದ್ದು ವೀಡಿಯೋ ಸಹ ನಾನು ಮಾಡಿದ್ದೇನೆ. ಲಿಂಬೆಹಣ್ಣು ಹಾಗೆ ಕಿತ್ತಲೆಲ್ಲ ಇರ್ತದಲ್ವಾ, ಅದ್ರದ್ದು ಜ್ಯೂಸ್ ತೆಗಿಲಿಕ್ಕೆ ಆಗ್ತದೆ ಅಂತ ಇದರಲ್ಲಿ ನೋಡಿ. ಇದಕ್ಕೆ ನಾನು 30 ರುಪೀಸ್ ಕೊಟ್ಟೆ. ಇದನ್ನು ಹೇಗೆ ಯೂಸ್ ಮಾಡೋದಂತ ಇನ್ನು ನೋಡಬೇಕು ನನಗೆ. ಹಾಗೆ ಹಾಗೆ ಇವತ್ತಿನ ವಿಡಿಯೋ ಇಷ್ಟೇ. ಇನ್ನು ಮುಂದೆ ನಾನು ಮೊನ್ನೆದೆಲ್ಲ ಅದು ವಿಡಿಯೋ ನಾನು ಅದರಲ್ಲಿ ಹಾಕ್ತೇನೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡಿ, ಇದು ನನ್ನ ಮಗಳು ಇವತ್ತು ಕಟ್ ಮಾಡಿ ತಂದಿದ್ದು. ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you. ಇದು ಅಡಿಕೆ ಸುಲಿಯುವ ಯಂತ್ರ ಅಂತೆ ನೋಡಿ, ಎಲ್ಲ ಫ್ಯಾನ್ಸಿ ಐಟಮ್ಸ್. ಮಳೆಗಾಲಕ್ಕೆ ಛತ್ರಿ ಬೇಕಾದ್ರೆ ಎಲ್ಲ ಉಂಟು.
ಬನ್ನಿ ನೋಡ್ಕೊಂಡು ಜ್ಯೂಸ್ ಮಾಡುವುದು ನೋಡಿ ಸರ್. ಇದು ನೋಡಿ, ಇಲ್ಲಿ ಹಲ್ಲು ಬರುತ್ತೆ, ಇದು ಬೆಲ್ಟು, ಇದು ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಚಾಕು ಚೂರಿ ಏನು ಬೇಡ, ಈಸಿ ಜ್ಯೂಸ್. ಈಗ ಹೇಳಿಕೊಂಡು ನೋಡ್ಕೊಂಡು ಹೋಗಿ. ಸೆಂಟ್ರಲ್ಲಿ ಹೀಗೆ ತಿರ್ಸುದು ಮೇಡಮ್, ಹೀಗೆ ತಿರ್ಸಿ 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 ಒಳಗಡೆ ಹೋಗ್ಬೇಕು. ಆಮೇಲೆ ಹಣ್ಣನ್ನು ಪ್ರೆಸ್ ಮಾಡಬೇಕು. ಹಣ್ಣು ಪ್ರೆಸ್ ಮಾಡಿದ ತಕ್ಷಣ ಜ್ಯೂಸ್ ಎಲ್ಲ ಮೇಲೆ ಬರ್ತದೆ. ಲಿಂಬೆ ಹಣ್ಣು, ಕಿತ್ಲೆ ಹಣ್ಣು, ಮುಸುಬೆ ಹಣ್ಣು, ಮೂರು ಹಣ್ಣು. ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಚಾಕು ಚೂರಿ ಏನು ಬೇಡ. ನೋಡ್ಕೊಂಡೋಗಿ ಇದು ನೋಡಿ ಜ್ಯೂಸ್ ಮಾಡ್ಲಿಕ್ಕೆ ಹೀಗೆ ಜ್ಯೂಸ್ ಮಾಡೋದು.
ಇಲ್ಲಿ ಗೊಬ್ಬರದ್ದು ತೆಗಿಯಾ,
ಬರೀ 30 ರೂಪಾಯಿ.
ಹೂ ತೆಗಿತೀಯಾ? ನಾ ಮುಂದೆ ಹೋಗ್ತೇನೆ.
ಲಿಂಬೆ ಹಣ್ಣು, ಕಿತ್ಲೆ ಹಣ್ಣು, ಮುಸುಬೆ ಹಣ್ಣು ಜ್ಯೂಸ್ ಮಾಡೋದು. ನೀವು ತಗೊಂಡ್ರೆ ಅಲ್ಲಿ ಬೆಲ್ಲ ತಗೋಬಹುದು.
ನಾವು ಮನೆಯಲ್ಲೇ ಮಾಡ್ತೇವೆ.
ಬೆಲ್ಲ ಬಂದಿದೆ, ಆಲೆ ಮನೆ ಬೆಲ್ಲ. ಆಲೆ ಮನೆಯಿಂದ ಡೈರೆಕ್ಟ್ ಬೆಲ್ಲ ಬಂದಿದೆ ನೋಡಿ. 120 ರೂಪಾಯಿ 1 ಕೆಜಿ ಬೆಲ್ಲ, ಆಲೆ ಮನೆ ಬೆಲ್ಲ.
ಈ ಕಡೆ ಎಲ್ಲ ಉಂಟು. ನಂದು ಸಹ ಬರ್ಲಿ ಆಯ್ತಾ?
ಬನ್ನಿರಿ ಮತ್ತು ನೋಡಿ, ಸಂತೋಷ ಪಡಿರಿ. ಹೊಸ ಪ್ರಕಾರ ಪ್ರಚಾರ ಏನಿದು? ಲಿಂಬೆ ಹಣ್ಣು, ಕಿತ್ಲೆ ಹಣ್ಣು, ಮುಸುಬೆ ಹಣ್ಣು, ಹೊಸದಾಗಿ ಸಾಲ.
ತೆಗಿಬೇಡ.
ಕರೆಂಟ್ ಬೇಡ, ಬ್ಯಾಟ್ರಿ ಬೇಡ, ಕತ್ತಿ ಬೇಡ, ಚಾಕು ಚೂರಿ ಬೇಡ.
ತಿರುಗಿಸಿದ್ಯಾ? ಕನ್ನಡ ಸರಿ ಇರ್ತಿದ್ಯಲ್ಲ, ಲೈನ್ ಹೋಗು. ನೋಡಿ, ಎಲ್ಲ ಚಿಕ್ಕ ಚಿಕ್ಕ ಎಲ್ಲ ಸಸಿಗಳು, ಸೇವಂತಿಗೆ ಗಿಡಗಳು, ಹೀರೆಕಾಯಿದ್ದು ಎಲ್ಲ ಬೀಜಗಳು, ಹಾಗೆ ಇಲ್ಲಿ ಅಲೋವೆರಾ, ಬದನೆ ಗಿಡಗಳು, ಹಾಗೆ ಅಲ್ಲಿ ಸಹ ಬೀಜಗಳೆಲ್ಲ ಕಾಣ್ತದೆ ನಿಮಗೆ. Butter fruit. ನೋಡಿ, ಇಲ್ಲಿ ಸಹ ಮಲ್ಲಿಗೆ ಗಿಡ ಉಂಟು.
ಅಂದು ವಾ ಸಂಕಲ್ಪ
ಉಂಟಾ?
ಕಾಂಡೆ ಲಕ್ಕದ್ ಒಂಜಿ ಚೆಂಡು ಕೊಯ್ಯೊಡ್ಡ 1.5 ಗಂಟೆ ಬೋಡು, ಕಟ್ಟೊಡ್ಡ ಒಂಜಿ 20 ನಿಮಿಷ ಬೋಡು. ಸ್ಪೀಡ್ ಕಟ್.
ಚಿಕ್ಕು ಅವಲ ಮಿಲ್ಕ್ ಫ್ರೂಟ್ ಚಿಕ್ಕು ಲಗದ ವಿಡಿಯೋ.
ಎಂಕಲೆಗ್ ಐಟ್ ಅಕುಲು 10 ರೂಪಾಯಿ ಕಟ್ ಮಲ್ಪುವೆರ್. ರೇಟ್ ಅಷ್ಟೇ. ಅದಕ್ಕೆ 50 ರೂಪಾಯಿ ಕಟ್ಟಿಟ್ಟು.
ಈಗ ಟೈಮ್ 8 ಗಂಟೆ ಆಗ್ತಾ ಬಂತು.